ಇದು ಭೂಲೋಕದ ಕೈಲಾಸ ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಬೇಕು. ಬಹಳ ಒಳ್ಳೆಯ ಕೆಲಸಗಳನ್ನ ಮಾಡ್ಲಿಕ್ಕೆ ಹತ್ತಿದಾರ. ಅದಕ್ಕಾಗಿ ನಾವೆಲ್ಲರೂ ಕೂಡ ಜೋರಾಗಿ ಒಂದು ಜಯಘೋಷವನ್ನು ಮಾಡೋಣ. ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ. ಹೇಳ್ಬೇಕು, ಎಲ್ಲಾರು ಜೋರಾಗಿ ಹೇಳ್ಬೇಕು, ಸುಮ್ನೆ ಅಲ್ಲ, ಜೋರಾಗಿ ಎಲ್ಲಾರು ಕೂಡ ಹೇಳ್ಬೇಕು. ಬೋಲೋ ಭಾರತ್ ಮಾತಾ ಕಿ. ಹಿಂದಿನವರು ಹೇಳ್ಬೇಕು. ಬಹಳ ಅದ್ಭುತವಾಗಿರುವಂತಹ ಸಮಾರಂಭ. 501 ಲಿಂಗವನ್ನ ಇಲ್ಲಿ ಸ್ಥಾಪನೆ ಮಾಡ್ಲಿಕ್ಕೆ ಹತ್ತಿದಾರ. ಈ ಸಮಾರಂಭದ ಪಾವನ ಸನ್ನಿಧಾನವನ್ನ ಅಲಂಕರಿಸಿರುವ ಎಲ್ಲ ಮಹಾಪೂಜ್ಯರಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಬಹುಶಃ ನೀವೆಲ್ಲರೂ ಕೂಡ ಒಂದು ಗಮನಿಸಬೇಕು, ಒಂದು ಗುಡ್ಡದೊಳಗು ಬಹಳ ದೊಡ್ಡ ಕೆಲಸವನ್ನ ಮಾಡ್ಲಿಕ್ಕೆ ಹತ್ತಿದಾರ. ಇಲ್ಲಿ ಹೆಸರು ಕೊಟ್ಟಾರ ಏನಂತಂದ್ರೆ ಸೋನ್ಯಾಲಗಿರಿ ಅಂತ ಹೇಳಿ. ಸೋನ್ಯಾಲಗಿರಿ ಅಂತಂದ್ರೆ ಬಹುಶಃ ಸೋನ್ಯಾಲ ಅಂತ ಏನೈತಲ್ಲ, ಅದು ಒಂದು ಬಂಗಾರ ಅನ್ನುವಂತ ಪದ. ಇವತ್ತು ಬಹುಶಃ ನಮ್ಮ ನಾಡಿನೊಳಗ ಬಹಳಷ್ಟು ಜನ ಮಠಾಧಿಪತಿಗಳು, ಸ್ವಾಮಿಗಳು, ಮಹಾತ್ಮರು, ಸಂತರು ಬಹಳಷ್ಟು ಜನ ಆಗೋಗಿದಾರ. ಆದ್ರೆ ನಾವು ಒಂದು ತಿಳ್ಕೊಳ್ಬೇಕು, 501 ಲಿಂಗಗಳನ್ನ ಸ್ಥಾಪನೆ ಮಾಡಿರುವಂತಹ ನಮ್ಮ ನಾಡಿನೊಳಗ ಊರು ಯಾವ್ದಾದ್ರೂ ಕ್ಷೇತ್ರ ಇದ್ರೆ ಅದು ಸೋನ್ಯಾಲಗಿರಿ ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕು. ಅಂತಹ ವಿಶೇಷವಾಗಿರುವಂತಹ ಸಮಾರಂಭದೊಳಗೆ ನಾವೆಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದೇವೆ. ಬಹುಶಃ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಬೇಕು, ಬುದ್ಧ ಬಸವ ಮನೆ ಬಿಟ್ಟಗಳಿಗೆ, ಏಸು ಸಿಲುಬೆಗೆ ಏರಿದಗಳಿಗೆ, ಪೈಗಂಬರರಿಗೆ ದೇವವಾಣಿ ಆದಗಳಿಗೆ, ಅಲ್ಲಮರು ಅಕ್ಕನಿಗೆ ಆಶೀರ್ವದಿಸಿದಗಳಿಗೆ, ಸೋನ್ಯಾಲಗಿರಿಯೊಳಗ 501 ಲಿಂಗವನ್ನು ಸ್ಥಾಪಿಸಿದಗಳಿಗೆ ಇದು ಸುವರ್ಣಗಳಿಗೆ ಎನ್ನುವಂತದ್ದು ನಾವು ತಿಳ್ಕೊಳ್ಬೇಕು. ಸುವರ್ಣಗಳಿಗೆ ಅನ್ನುವಂತ ತಿಳ್ಕೊಳ್ಬೇಕು. ಅಂತಹ ಒಳ್ಳೆಯ ಕೆಲಸವನ್ನ ಮಾಡ್ಲಿಕ್ಕತ್ತಿದ್ದಾರೆ ಪರಮ ಪೂಜ್ಯರು. ಬಹಳ ಸರಳ ಹೃದಯದವರು ನಿಮಗೆ ಹೇಳ್ಬೇಕು.